BJP ಸರ್ಕಾರದಲ್ಲಿ BJP Basavaraj ಬೊಮ್ಮಾಯಿಯವರು ರಿವ್ಯೂ ಮೀಟಿಂಗ್ ಮಾಡಿಬಿಟ್ಟು ಏನು ನಾವು 6 ಲಕ್ಷ ನಿಗದಿ ಮಾಡಿದ್ವಿ, ಅದಕ್ಕೆ 11,20,000 ಮಾಡಿಬಿಟ್ರು. Equal to double, equal to double ಮಾಡಿಬಿಟ್ರು. ಪಾಪ ಬಡವ್ರು 2 ಲಕ್ಷ ಕಟ್ಟ ಕೊಡೋದೇ ಕಷ್ಟ. 11 ಲಕ್ಷ ಮಾಡಿಬಿಟ್ರೆ 11 ಲಕ್ಷದಲ್ಲಿ 3 ಲಕ್ಷ ಹೋದರೆ 8 ಲಕ್ಷ ರೂಪಾಯಿ ಕೊಡಬೇಕಾಗ್ತದೆ. ಆಮೇಲೆ ಬಸವರಾಜ ಬೊಮ್ಮಾಯಿಯವರು ಇರುವಾಗ 11,20,000 ಮಾಡಿದಾದ್ಮೇಲೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ ನನಗೊಂದು ಕನಸಿತ್ತುಕೊಳ್ಳೋದು 1 ಲ್ಯಾಕ್ ಹೌಸಿಂಗ್ ಸ್ಕೀಮ್ದು ಏನು ಸ್ಟೇಜಲ್ಲಿದೆ ಅಂತ ಕೇಳಿದ್ರು. ನಾನು ಹೇಳಿದೆ, ಸರ್ ತಾವಿರುವಾಗ 6 ಲಕ್ಷ ಅಂತ ನಿಗದಿ ಮಾಡಿದರು, ಜನರಲ್ SC ST ಅವ್ರು 2 ಲಕ್ಷ ಕೊಟ್ಟರೆ ಅವ್ರ ಮನೆ ಸಿಕ್ಕೋದು, ಜನರಲ್ ಅವ್ರು 2.5 ಲಕ್ಷ ಕೊಟ್ಟರೆ ಅವ್ರ ಮನೆ ಸಿಕ್ಕೋದು. BJP ಅವ್ರು ಬಂದು ಅದಕ್ಕೆ 11,20,000 ಮಾಡಿಬಿಟ್ಟಿದ್ದಾರೆ ಸರ್, 8.5 ಲಕ್ಷ ಬಡವರು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಯಾರೂ ಮುಂದೆ ಬರ್ತಾ ಇಲ್ಲ ಅಂದರು. ಇಮಿಡಿಯೇಟ್ ಮನೆ ಮುಖ್ಯಮಂತ್ರಿಗಳು ರಿವ್ಯೂ ಮೀಟಿಂಗ್ ಮಾಡಿ ಅಷ್ಟು ಬಡವರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ, 1 ಲಕ್ಷನ ನಮ್ಮ ಸರ್ಕಾರ ವತಿಯಿಂದ ಕೊಡುವಂಥ 1 ಲಕ್ಷ ರೂಪಾಯಿ ಕಡಿಮೆ ಮಾಡಿ 5 ಲಕ್ಷನ ನೀವು ಲೋನ್ ತೊಗೊಳ್ಬೇಕಂತ ಸೂಚನೆಯನ್ನು ಮನೆ ಮುಖ್ಯಮಂತ್ರಿಗಳು ಕೊಟ್ಟರು. ನಾವೇನು ಮಾಡಿದ್ವಿ, ಎಲ್ಲ ನ್ಯಾಷನಲ್ ಬ್ಯಾಂಕನ್ನು ಕರೆಸಿ ಲೋನ್ ಮಾಡುವಂಥ ಪ್ರಪೋಸಲ್ ಕೊಟ್ವಿ. ಭಾಳ ಜನ ಬ್ಯಾಂಕವ್ರು ಬಂದು ಯಾರೂ ಮುಂದೆ ಬಂದಿಲ್ಲ. ಕಾರಣ ಅಂದರೆ ಬಡವ್ರು ತವ ಯಾವುದೋ ಒಂದು ಸಣ್ಣ ಪುಟ್ಟ ಲೋನ್ ತೊಗೊಂಡಿರ್ತಾರೆ, ಅವ್ರಿಗೆ ಸಿಬಿಲ್ ಇರ್ತಾ ಇಲ್ಲ, ಯಾರೂ ನ್ಯಾಷನಲ್ ಬ್ಯಾಂಕ್ ಅವ್ರು ಮುಂದೆ ಬಂದಿದ್ದಿಲ್ಲ. ಈಗ ನ್ಯಾಷನಲ್ ಬ್ಯಾಂಕಲ್ಲಿ ಲೋನ್ ತೊಗೊಂಡ್ರೆ 6ರಿಂದ 7% ಲೋನ್ ಆಗ್ತದೆ. ಈಗ ಪ್ರೈವೇಟ್ ಬ್ಯಾಂಕಲ್ಲಿ ತೊಗೊಂಡ್ರೆ 11ರಿಂದ 12% ಆಗ್ತದೆ. ಈಗ ನ್ಯಾಷನಲ್ ಬ್ಯಾಂಕಲ್ಲಿ ತೊಗೊಂಡ್ರೆ ನಾವು ಬರೀ EMI ಅವರಿಗೆ ಬಡವರಿಗೆ 5 ಲಕ್ಷ ಲೋನ್ ತೊಗೊಂಡ್ರೆ 5,000 ರೂಪಾಯಿ ತಿಂಗಳಿಗೆ ಬರ್ತದೆ. ಬೇರೆ ಪ್ರೈವೇಟ್ ಬ್ಯಾಂಕಲ್ಲಿ ತೊಗೊಂಡ್ರೆ 8,500 ರೂಪಾಯಿ ಆಗ್ತದೆ. ನಾನು ಭಾಳಷ್ಟು 2-3 ತಿಂಗಳು ಪ್ರಯತ್ನ ಮಾಡಿದ್ರೆ ಯಾವ ಬ್ಯಾಂಕವರು ಮುಂದೆ ಬಂದಿಲ್ಲ. ಮೊನ್ನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ ಈ ಥರ ಯಾರೂ ನ್ಯಾಷನಲ್ ಬ್ಯಾಂಕ್ ಅವ್ರು ಮುಂದೆ ಬರ್ತಾ ಇಲ್ಲ, ಏನಕ್ಕಂದ್ರೆ ಯಾರು ಬಡವ್ರು ತಾವು ಸಿಬಿಲ್ ಇಲ್ಲ, ಅವ್ರು ಯಾರೋ ಸಣ್ಣ ಪುಟ್ಟ ಗಾಡಿಗೋ ಮತ್ತೊಂದಕ್ಕೆ ಅವ್ರು ಲೋನ್ ತೊಗೊಂಡಿರ್ತಾರೆ, ಯಾರೂ ಮುಂದೆ ಬರ್ತಾ ಇಲ್ಲ ಅಂದಿದ್ದಕ್ಕೆ ಸರ್ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟರು, ಒಂದು ಕೆಲಸ ಮಾಡು, ಅದು ಕ್ಯಾಬಿನೆಟ್ ತಂದು ಆ ಪ್ರೈವೇಟ್ ಬ್ಯಾಂಕಲ್ಲೇ ಲೋನ್ ತೊಗೊಳ್ಬೇಕು, ಆ ಡಿಫ್ರೆಂಟ್ ಅಮೌಂಟ್ ಇದೆ, ಇಂಟ್ರೆಸ್ಟ್ ಅಮೌಂಟ್ ಇದೆಯಲ್ಲ ಅದು ಸರ್ಕಾರ ವತಿಯಿಂದಲೇ ಕಟ್ಟಬೇಕಂತ ಕ್ಯಾಬಿನೆಟ್ ತಂದು 1,600 ಕೋಟಿ ಸರ್ಕಾರ ಕೊಟ್ಟಂಗೆ ಪ್ರೈವೇಟ್ ಬ್ಯಾಂಕಲ್ಲಿ ಕಟ್ಟಿ ಬರೇ ಬಡವರು ನ್ಯಾಷನಲ್ ಬ್ಯಾಂಕ್ ಕೊಡಬೇಕಂತ ಹೇಳ್ಬಿಟ್ಟು ನ್ಯಾಷನಲ್ ಬ್ಯಾಂಕ್ ಏನು ಇಂಟ್ರೆಸ್ಟ್ ಇದೆ ಅದೇ ಕೊಡಬೇಕಂತ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿದ್ದಾರೆ. ಈಗ ಎಲ್ಲ ಬ್ಯಾಂಕ್ ಲೋನ್ ಮಾಡ್ತಾ ಇದ್ದೀವಿ. ಬರೋ ತಿಂಗಳಲ್ಲಿ ಅದೂ 13,000 ಮನೆಗಳು ರೆಡಿ ಹಂತದಲ್ಲಿದೆ. 7,800 ಮನೆ ಬರೋ ತಿಂಗಳಲ್ಲಿ ಅದನ್ನು ಕೊಡ್ತಾ ಇದೆ. ಅಂದರೆ ನಾನು ಹೇಳ್ತಾರ ಅರ್ಥ ಅಂದರೆ ಕಾಂಗ್ರೆಸ್ ನಾವು ಪ್ರಚಾರ ಮಾಡ್ತಾ ಇಲ್ಲ. ಅವ್ರು ಹೇಳ್ದಂಗೆ ಯಾರೋ ಭಾಷಣದಲ್ಲಿ ಹೇಳ್ತಾ ಇದ್ರು BJP ಅವ್ರು ಏನೋ ಒಂದು ಸಣ್ಣ ಒಂದು ಆಟೋ ಕೊಟ್ಟರು ಪ್ರಚಾರ ಮಾಡ್ತಾರೆ. ಇಷ್ಟೆಲ್ಲ ನಾವು ಮಾಡ್ತಾ ಇದ್ದಿಲ್ಲ. ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ನೀವು ಪ್ರಚಾರ ಮಾಡಬೇಕು. ಪ್ರಚಾರ ಇದ್ದಿದ್ದು 6 ಲಕ್ಷ ಇದ್ದಿದ್ದು 11,20,000 ಮಾಡಿದ್ರು. BJP ಯಾವತ್ತನ ಚುನಾವಣೆ ಬಂದರೆ ನೋಡಿ, ನೀವು ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ, ಯಾವ ಯಾವ ಚುನಾವಣೆ ಬರ್ತದೆ ಜನಗಳ ಮಧ್ಯದಲ್ಲಿ ಹೋದರೆ ನಾವೇನು ಮಾಡ್ತೀವಿ, ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ಹಿಂದಿನ ಸರ್ಕಾರದಿಂದ ಭಾಗ್ಯಗಳು ಕೊಟ್ರಿ, ಮುಂದೆ ಸರ್ಕಾರ ಬಂದರೆ ಇಂಥ ಭಾಗ್ಯಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ಯಾವತ್ತನ BJP ಸಾಧನೆಯನ್ನು ತೋರಿಸಿದಾರ?
ಸಾಧನೆ ಸೊನ್ನೆ, ಏನೇನೂ ಇಲ್ಲ, ಸಾಧನೆ ಸೊನ್ನೆ. ಬರೀ ಅವ್ರಿಗೇನು ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಯಾವ ಹಿಂದೂನೂ ಬೇಕಾಗಿಲ್ಲ ಅವ್ರಿಗೆ, ಯಾವ ಮುಸಲ್ಮಾನು ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಅಧಿಕಾರ. ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಂಡು ನಾವು ಪ್ರಚಾರ ಮಾಡಬೇಕು. ಇಡೀ ದೇಶಕ್ಕೆ ಇದು ಮೆಸೇಜ್ ಹೋಗ್ಬೇಕಾಗ್ತದೆ. ನಮ್ಮ ನಾಯಕರಾದಂಥ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಬರ್ತಾರೆ, ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ, ಉಪಮುಖ್ಯಮಂತ್ರಿಗಳು ಆದಂಥ DK Shivakumar, ಎಲ್ಲ ನಮ್ಮ ಸಚಿವರು ಎಲ್ಲರೂ ಬರ್ತಾರೆ. ಏನಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತೀವಿ? ಇಡೀ ದೇಶಕ್ಕೆ ನಾವು ಮೆಸೇಜ್ ಕೊಡ್ಬೇಕು ತಾನೆ. ನಾವು ಚುನಾವಣೆ ಟೈಮಲ್ಲಿ ಅದೇ ಅದಕ್ಕಿಂತ ಮುಂಚೆ ಹೇಳ್ದೆ, ನಾವು ಚುನಾವಣೆ ಟೈಮಲ್ಲಿ ನಾವು ಘೋಷಣೆ ಮಾಡಿರಲಿಲ್ಲ. ನಾವು ಬಡೇ ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ಈ ಬಡವರಿಗೆ ಮನೆ ಕಟ್ಕೊಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ ನಾವು. ಆ ಹಿನ್ನೆಲೆಯಲ್ಲಿ ಇಡೀ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಏನು ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಈ ಮೆಸೇಜ್ ಕೊಡೋಕ್ಕೆ ಈ 26ನೇ ತಾರೀಕಿಗೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕಂತ ನಾವು ಸಿದ್ಧತೆಯನ್ನು ಮಾಡ್ಕೊತಾ ಇದ್ದೀವಿ. ನಮ್ಮಿಂದಲೇ ಸಾಧ್ಯ ಇಲ್ಲ, ಈಗ ನಿಮ್ಮಿಂದಲೇ ಸಾಧ್ಯ. ನೀವೆಲ್ಲ ಸೇರಿ ಒಟ್ಟಾಗಾದರೆ ಯಾವ 2 ಲಕ್ಷ 3 ಲಕ್ಷ ಇಲ್ಲ, 4 ಲಕ್ಷ ಜನ ಬೇಕಾದರೂ ಸೇರ್ಬೋದು. ನಾವು ಎಲ್ಲ ನಮ್ಮ ಕಾರ್ಯಕ್ರಮ ಅಂತ ತಿಳ್ಕೊಂಡು ಮಾಡಿದ್ರೆ ಮಾತ್ರ, ನಮ್ಮ ಕಾರ್ಯಕ್ರಮ ಅಂತ ತಿಳ್ಕೊಂಡು ಈ ದೊಡ್ಡ ಮಟ್ಟದಲ್ಲಿ ಬಂದು ನಾವು ಯಶಸ್ವಿ ಆದರೆ ಇನ್ನೂ ಭಾಳಷ್ಟು ನಾವು ಇದಿದೆ. ನಮ್ಮ ಮನೆ ಮುಖ್ಯಮಂತ್ರಿಗಳೇ ಈ ಕಾರ್ಯಕ್ರಮ ತಾವು ಯಶಸ್ವಿ ಮಾಡಿದ್ರೆ ಅದು ಅನುಕೂಲ ಯಾರಿಗಾಗ್ತದೆ? ಬಡವ್ರಿಗಾಗ್ತದೆ. ನಾನು ಹೇಳಿದೆ ULB ಸ್ಕೀಮಲ್ಲಿ ನಾವು 1,20,000 ಕೊಟ್ಟು 14,58,000 ಮನೆಗಳು ಕೊಟ್ಟಿದ್ವಿ. ಈಗ 2 ವರ್ಷದಿಂದ ಯಾವುದೂ ಟಾರ್ಗೆಟ್, 4 ವರ್ಷದಿಂದ ಟಾರ್ಗೆಟ್ ಕೊಟ್ಟಿಲ್ಲ. ಏನಕ್ಕಂದರೆ ಆನ್ ಗೋಯಿಂಗ್ ಕೆಲಸ ನಡೀತಾ ಇದೆ. ಮನೆ ಮುಖ್ಯಮಂತ್ರಿಗಳು ಹೋದ ವರ್ಷದಲ್ಲೇ ನಾನು ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ 1,20,000ದಲ್ಲಿ ಪಾಪ ಏನು ಕಟ್ಟಕ್ಕೆ ಸಾಧ್ಯ, ಬಡವರು ಏನು ಮಾಡೋಕ್ಕೆ ಸಾಧ್ಯ, ಏನೇನು ಮಾಡೋಕ್ಕೆ ಸಾಧ್ಯ ಆಗಲ್ಲ. ಅವ್ರಿಗೆ ಕನಿಷ್ಠ ನಾವು ಜನರಲ್ಗೆ ಒಂದು 3.5 ಲಕ್ಷ ಮಾಡಬೇಕು, SC STಗೆ 4 ಲಕ್ಷ ಮಾಡೋದಕ್ಕೆ ಮನೆ ಮುಖ್ಯಮಂತ್ರಿಗಳು ಒಪ್ಕೊಂಡು ಹೋದ ವರ್ಷನೇ ಕ್ಯಾಬ್ ಮಾಡಬೇಕಾಗಿದ್ದು ಬಜೆಟಲ್ಲಿ ನಮ್ಮ ಆನ್ ಗೋಯಿಂಗ್ 9 ಲಕ್ಷ ಮನೆಗಳಿಗೆ ಕೆಲಸ ನಡೀತಾ ಇದೆ. ಅದು ಕಂಪ್ಲೀಟಾಗಿ ಬರೋ ವರ್ಷ ಮಾಡ್ತೀನಂತ ಮನೆ ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ದಾರೆ. ನೀವು ದೊಡ್ಡ ಮಟ್ಟದಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಆದರೆ ಅದು ಮನೆ ಮುಖ್ಯಮಂತ್ರಿಗಳು ತವ ನಾನು ಏನಾರ ಮಾಡಿ ಆ ಬಡವ್ರ ಮನೆ ಕೊಡೋದು ಏನು 1,20,000 ಕೊಡ್ತಾ ಇದ್ದೀವಿ, ಅದು ಜನರಲ್ಗೆ 3.5 ಲಕ್ಷ, SC SCಗೆ 4 ಲಕ್ಷ ನಾನು ಮಾಡ್ತೀನಿ. ಮುಂದೆ ಸ್ಲಮ್ ಮನೆಗಳು ನಾವು ಇನ್ನು ಮುಂದೆ ನಾವೇನು ಮಾಡಬೇಕು, ಇವ್ರು ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಟ್ಟು ಅದಕ್ಕೆ 18% GST ಹಾಕಿ 1,32,000 ವಾಪಸ್ ತೊಗೊಳ್ತವ್ರೆ. ಮನೆ ಮುಖ್ಯಮಂತ್ರಿಗೆ ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದೀನಿ, ಸರ್ ಕೇಂದ್ರ ಸರ್ಕಾರ ಅವರು 1.5 ಲಕ್ಷ ಕೊಟ್ಟು 1,30,000 ಹಿಂದೆಯಿಂದ ವಾಪಸ್ ತೊಗೊಳ್ತಾರೆ. ಬರೇ ಅವ್ರು ಕೊಡ್ತಾರೆ 18,000 20,000ದಲ್ಲಿ ಅವ್ರ ಹೆಸರು ಹಾಕ್ಕೊಂಡಿದ್ದಾರೆ. ನಾವು ಇಷ್ಟೆಲ್ಲ ಮಾಡ್ತಾಯಿದ್ವಿ. ನಾವು 4 ಲಕ್ಷ ಇದು ಕೊಡ್ತಿದ್ದೀವಿ, ಸಬ್ಸಿಡಿ 1.5 ಲಕ್ಷ, ಎಷ್ಟಾಯಿತು? 5.5 ಲಕ್ಷ ಕೊಡ್ತಾಯಿದ್ದೀವಿ. ನಾನು ಮುಖ್ಯಮಂತ್ರಿಗೆ ಏನು ಸೂಚನೆ ಕೊಟ್ಟಿದ್ದೆ ಅಂದರೆ, ಒಂದು ಕೆಲಸ ಮಾಡಿ ಸರ್, ಮುಂದಿನ ವರ್ಷದಲ್ಲಿ ಅವ್ರು ನಮಗೆ ಕೇಂದ್ರ ಸರ್ಕಾರ ಅದು ಬೇಕಾಗಿಲ್ಲ, ಅವ್ರು 20,000 ಕೊಡೋದು ನಮ್ಮ ಸರ್ಕಾರ ವತಿಯಿಂದಲೇ ನಾವು ಬೇಕಾದ ಟಾರ್ಗೆಟ್ 1 ಲಕ್ಷ ಕೊಡೋದು 50,000 ಟಾರ್ಗೆಟ್ ಕೊಡಿ ಮಾಡಿಬಿಟ್ಟು ನಾವೇ 6 ಲಕ್ಷ ಹಾಕಿ ಮನೆ ಕಟ್ಟಿಕೊಡ್ಬೇಕಂತ ಒಂದು ತೀರ್ಮಾನ ಮಾಡುವಂಥ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದು ನಾನು. ತಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರೆ ಈ ಬಜೆಟಲ್ಲೂ ಅದಕ್ಕೂ ಬಡವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ ದಯಮಾಡಿ ತಾವೆಲ್ಲ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ. ಈ ಕಾರ್ಯಕ್ರಮ ನನ್ನ ಕಾರ್ಯಕ್ರಮ ಅಲ್ಲ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಇಲ್ಲ, ಇದು ಬಡವ್ರ ಪರ ಕಾರ್ಯಕ್ರಮ. ನನ್ನ ವಿಶ್ವಾಸ ಇತ್ತು, ಏನಕ್ಕಂದರೆ ಈ ಭಾಗದ ಕಾರ್ಯಕರ್ತರಿಗೆ ನಾನು ನೋಡಿದ್ದೀನಿ, ನಮ್ಮ ಪಕ್ಷ ಅಂದರೆ ತಾಯಿ ರೂಪದಲ್ಲಿ ನೋಡ್ತಾರೆ. ತಾವೆಲ್ಲ ಮನ್ಸು ಮಾಡಿದ್ರೆ ಒಬ್ಬೊಬ್ಬ ಇಲ್ಲಿ ಕೂತಿರೋರು ಒಬ್ಬೊಬ್ಬ 100 ಜನ ಕರ್ಕೊಂಡು 1,000 ಜನ ಇದ್ದೀರ ಇಲ್ಲಿ. 100 ಜನ ಅಂದರೆ 10,000 ಆಯಿತು. ಈ ವೇದಿಕೆ ಮೇಲೆ ಇರೋರು ಒಂದೊಂದು ಸಾವಿರ ಅಂದ್ರೂ ಅಲ್ಲೊಂದು 10,000 ಆಗ್ತದೆ. 20,000 ನಿಮ್ಮ ಕಡೆಯಿಂದ ಬಂದರೆ, ಸಂತೋಷ್ ಲಾಡ್ ಅವ್ರು ಹೇಳ್ತಾಯಿದ್ರು, ಪ್ರಸಾದ್ ಅಬ್ಬಯ್ಯ ಅವರು ಈ ಕಾರ್ಯಕ್ರಮಕ್ಕೆ ಭಾಳ ಪರ್ಸ್ನಲ್ಲಾಗಿ ತಗೊಂಡು ಮಾಡ್ತಾವ್ರೆ. ಕನಿಷ್ಠ ನನ್ಗೆ ಗೊತ್ತಿದ್ದಂಗೆ 60,000 ಇಂದ ಕಡಿಮೆ ಪ್ರಸಾದ್ ಅಬ್ಬಯ್ಯ ಅವ್ರದ್ದು ಆಗಲ್ಲ. ಮಾಡ್ತಾರೆ ಪ್ರಸಾದ್ ಅಬ್ಬ, ಕೆಪಾಸಿಟಿ ನಂಗೆ ಗೊತ್ತು, ತೋರಿಸ್ಕೊಳ್ಳಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ, ತೋರಿಸ್ಕೊಳ್ತಾರೆ, ಒಬ್ಬರು ತೋರಿಸಲ್ಲ. ಪ್ರಸಾದ್ ಅಬ್ಬ ಅವ್ರು ಮಾಡ್ತಾರೆ, ನನ್ನ 100ಕ್ಕೆ 100 ವಿಶ್ವಾಸ ಇದೆ. ಈಗ ನಮ್ಮ ಇವರು ನಮ್ಮ ದೀಪಕ್ ಅವರು, ದೀಪಕ್ಕು ಇಸ್ಮಾಯಿಲ್ ಅವರು ಸೇರ್ಕೊಂಡು ನಾವೊಂದು 25,000 ಮಾಡ್ತೀವಿ ಅಂತ ಅವರು ಒಪ್ಕೊಂಡಿದ್ದಾರೆ. ನಮ್ಮ ರಜತ್ ಅವರು, ನಿನ್ನೆ ರಜತ್ ಪಾಪ ನಮ್ಗೆ 2 ದಿನದಿಂದ ಇದ್ದಾರೆ. ಸರ್ ಈ ಕಾರ್ಯಕ್ರಮಕ್ಕೆ ಬಿಡಿ ಸರ್, ನನ್ನ ಜವಾಬ್ದಾರಿ, ಹೆಚ್ಚಿನ ಸಂಖ್ಯೆಯಲ್ಲಿ ನಾನು ಕರ್ಕೊಂಡು ಬರಬೇಕೆಂದು ಅವ್ರು ಹೇಳಿದ್ದಾರೆ. ನಾವು ಅಲ್ತಾಫ್ ಅಡ್ಡೂರು ಅವ್ರು ಹೇಳ್ದಂಗೆ 82 ನಮ್ಮ BB corporation ವಾರ್ಡ್ಗಳವೆ, 82 ವಾರ್ಡವೆ. ಹೌದು ತಾನೆ? 82 ತಾನೆ, 82 ತಾನೇ ಇರೋದು. ಒಂದೊಂದು ವಾರ್ಡಿಂದ ಜಾಸ್ತಿ ಬೇಡ, ಎರಡೆರಡು ಸಾವಿರ ಆದ್ರೂ ಕರ್ಕೊಂಡು ಬಂದರೆ ಎಷ್ಟಾಗ್ತದೆ? 1,60,000 ಆಗ್ತದೆ. 1,60,000 ಆಗ್ತದೆ. ಅದು ಯಾವ ದೊಡ್ಡ ವಿಚಾರ ಅಲ್ಲ. ಏನಕ್ಕಂದರೆ ನಾವು ಇದೇ ಥರ ಸಾಧಾರಣ ಸಮಾವೇಶ 2 ವರ್ಷದ್ದು ನಾವು ವಿಜಯನಗರದಲ್ಲಿ ಮಾಡಿದ್ವಿ. ಮೊನ್ನೆ ಸಂತೋಷ್ ಲಾಡ್ ಸಾಹೇಬರು ಬಂದಿದ್ದರು, ಸಲೀಂ ಅಹಮದ್ ಸಾಹೇಬರು ಬಂದಿದ್ದರು. ನನ್ನ ಅನಿಸಿಕೆ ಇತಿಹಾಸದಲ್ಲಿ ಯಾವತ್ತೂ ಆ ಥರ ಕಾರ್ಯಕ್ರಮ ಆಗಿಲ್ಲ. ಅಂಥ ಕಾರ್ಯಕ್ರಮ ನಾವು ವಿಜಯನಗರಲ್ಲಿ ಮಾಡಿ ತೋರಿಸಿದ್ದೀವಿ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅಂತೂ ತುಂಬ ಅಂದರೆ ತುಂಬ ಖುಷಿಪಟ್ಟರು ಅವರು. ಖರ್ಗೆ ಸಾಹೇಬರು ತುಂಬ ಖುಷಿಪಟ್ಟರು. ಹೋಗ್ತಾ ಏನು ಮಾಡಬೇಕಾಗಿತ್ತು, ಅವ್ರು ಹೆಲಿಕಾಪ್ಟ್ರಲ್ಲಿ ಹೋಗಬೇಕಾಗಿತ್ತು. ವೆದರ್ ಇಲ್ಲ ಚೆನ್ನಾಗಿಲ್ಲ ಕಾರಣಕ್ಕೆ ನಾನು ಬೇಡ ಬೈ ರೋಡೇ ಹೋಗ್ತೀನಿ ಅಂತ ಬೈ ರೋಡ್ ಹೋದರು. 12 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಇತ್ತು. 12 ಕಿಲೋಮೀಟ್ರ್ ಜನ, ಅಲ್ಲಿ 12 ಕಿಲೋಮೀಟರ್ ಜನ ಇದ್ದರು. ಎಲ್ಲ ಕಡೆ ರಾಹುಲ್ ಗಾಂಧಿ ಸಾಹೇಬರು ಸಿದ್ದರಾಮಯ್ಯ ಸರ್ಗೆ, ಸಿದ್ದರಾಮಯ್ಯಜಿ what is this, what is this, what is this ಅಂತ ದಾರಿ ಗುದ್ದು ಕೇಳಿದಂತೆ. ಅದೇ ಥರ ಅದೇನಿಲ್ಲ, ನೀವಿನ ಕಾರ್ಯಕ್ರಮ ಯಶಸ್ವಿ ಮಾಡಿ ತೋರಿಸ್ಬೇಕು. ಸಿದ್ದರಾಮಯ್ಯ ಅವರು ಹೇಳಬೇಕು, ಯಾವ ವಿಜಯನಗರದಿಲ್ಲ ಕಣೋ ಹುಬ್ಳಿದಲ್ಲಿ ಇಂಥ ಕಾರ್ಯಕ್ರಮ ಆಗಿದೆ ಅಂತ ಮನೆ ಹೇಳಬೇಕು, ಸಿದ್ದರಾಮಯ್ಯ ಅವರು ಹೇಳಬೇಕು. ಅದರಿಂದ ಸಾಧ್ಯ, ಅದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನಮ್ಮ ಕಾರ್ಯಕ್ರಮದಿಂದ ಸಾಧ್ಯ. ಅದೇನೇನು ವ್ಯವಸ್ಥೆ ಬೇಕು ಅದೆಲ್ಲ ವ್ಯವಸ್ಥೆ ಮಾಡ್ತೀವಿ ನಾವು. ನಾನು ಪೆಂಡಾಲ್ ಹಾಕುವಾಗ ದೊಡ್ಡ ಪೆಂಡಾಲ್ ಮುಂಚೆನೇ ಹೇಳಿ ಮಾಡಿಬಿಟ್ಟೆ. ಭಾಳಷ್ಟು ಲೀಡರ್ಗಳು ಬಂದು ನನಗೆ ಹೇಳ್ತಾವ್ರೆ, ಸಾರ್ ಇಷ್ಟು ದೊಡ್ಡ ಎಲ್ಲ ಪೆಂಡಾಲ್ ಹಾಕಿದಿರಲ್ಲ ಸಾರ್, ಜನ ಬಂದಿಲ್ಲ ಅಂದರೆ ಅವಮಾನ ಆಗ್ತದೆ ಅಂದೆ. ನನ್ನ ಕಾರ್ಯಕರ್ತರ ಬಗ್ಗೆ, ಧಾರವಾಡ ಹುಬ್ಳಿ ಧಾರವಾಡ ಕಾರ್ಯಕರ್ತರ ಬಗ್ಗೆ ನನ್ನ ವಿಶ್ವಾಸ ಇದೆ. 100ಕ್ಕೆ 100 ನಾವೇನು ತಿಳ್ಕೊಂಡಿದ್ದೀವಿ ಅದಕ್ಕಿಂತ ಹೆಚ್ಚಿಗೆ ಜನ ಬಂದು ಆಶೀರ್ವಾದ ಮಾಡ್ತಾರಂತ ನನ್ನ ವಿಶ್ವಾಸ ಇದೆ. ಎಲ್ಲ ಥರ ಸಿದ್ಧತೆ ಮಾಡಿದ್ದೀವಿ. ಸಂತೋಷ್ ರಾಜ್ ಹೇಳ್ದಂಗೆ ವೆಹಿಕಲ್ಗಳದ್ದು ಸ್ವಲ್ಪ ಸಮಸ್ಯೆ ಆಗ್ಬೋದು. ಅದಕ್ಕೆ ನಾವೇನು ಮಾಡಿದ್ದೀವಿ, 5 ಜಿಲ್ಲೆಗೆ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಹುಬ್ಳಿ, ಧಾರವಾಡ, ಹಾವೇರಿ, ಗದಗ, ನಾಲ್ಕೇ ಇದಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡಿರೋದಣ್ಣ. 1000 ಬಸ್ ನಾನು ಬುಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಣ್ಣ. ತಮಗೂ ಬೆಳಗ್ಗೆ ಹೇಳಿದ್ದೀನಿ ನಾವು, ಎಷ್ಟು ಬೇಕು ಧಾರವಾಡ, ಹುಬ್ಳಿ ಧಾರವಾಡ ಇದಕ್ಕೆ ಜಿಲ್ಲೆಗೆ, ಹುಬ್ಳಿ ಧಾರವಾಡಗೆ ಎಷ್ಟು ಬೇಕು ನಾವು ಹೇಳಿದ್ರೆ ಪಟ್ಟಿ ಕೊಟ್ಟರೆ ಅಷ್ಟು ಬಸ್ಸನ್ನು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಲ್ರೆಡಿ 1000 ಬಸ್ ನಾವು ರಿಸರ್ವ್ ಮಾಡಿ ಇಟ್ಕೊಂಡಿದ್ದೀವಿ. ಹಾವೇರಿಗೆ ನಿನ್ನೆ ಪ್ರಸಾದ್ ಅಬ್ಬಯ್ಯ ಅವರು ಹೋಗಿ ಮೀಟಿಂಗ್ ಮಾಡಿ ಬಂದಿದ್ದೆ. ಎಲ್ಲ ಪಾಪ MLAಗಳು ಎಲ್ಲ ಲೀಡ್ರಲ್ಲಿ ಎಲ್ಲ ಹುಮ್ಮಸ್ಸಲ್ಲಿದ್ದಾರೆ. ನಾವೆಲ್ಲ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಪಟ್ಟಿ ಕೊಟ್ಟಿದ್ದಾರೆ, ಅವ್ರಿಗೂ ವೆಹಿಕಲ್ ಮಾಡ್ತಾಯಿದ್ದೀವಿ. ನಾಳೆ HK Patil ಸಾಹೇಬರು ನಾಳೆ 2 ಗಂಟೆಗೆ ಕರೆದವ್ರೆ. ನಮ್ಮ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಾನು ಜನ ಕಳಿಸ್ತೀನಿ, ನಾನು ನೀವೊಂದು ದಯಮಾಡಿ ಇಲ್ಲಿ ಬಂದುಬಿಡಿ ಅಂತ HK Patil ಸಾಹೇಬರು ಕರೆದವ್ರೆ. ಅವ್ರು ತಾವು ನಾಳೆ ಮೀಟಿಂಗ್ ಮಾಡಿ ಅಲ್ಲವ್ರು ಹೇಳ್ದಂಗೆ ಅಲ್ಲಿ ಮಾಡ್ಕೊಡ್ತೀನಿ. ಬಸ್ಸದು ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಯಲ್ಲಿ ಏನಾಗಿದೆ, ಆ ಟೆಂಪೋ ಟ್ರಾವೆಲ್ ಸಣ್ಣ ಗಾಡಿಗಳು ಅದು ಎಷ್ಟು ಬೇಕಾದ್ರೂ ಬುಕ್ ಮಾಡಿ ಅಂತ ಹೇಳಿದ್ದೀನಿ. ಏನು ನೀವು ಹೇಳ್ತೀರೋ ಅದು ವ್ಯವಸ್ಥೆ ಮಾಡ್ಕೊಡ್ತೀನಿ. ಯಾವುದಕ್ಕೂ ನಾವು ಇಲ್ಲ ಅನ್ನಲ್ಲ, ಯಾವುದಕ್ಕೂ ನಾವು ಇಲ್ಲ ಅನ್ನಲ್ಲ. ಕಾರ್ಯಕರ್ತರು ಏನು ಹೇಳ್ತಾರೋ ಅದು ವ್ಯವಸ್ಥೆ ಮಾಡಿಕೊಡ್ತೀವಿ. ಬರೋರಿಗೆ ಬೆಳಗ್ಗೆಯಿಂದ ನಾವೇನು ಮಾಡಿದ್ದೀವಿ, ಸಂತೋಷನ ತಿಂಡಿದ ವ್ಯವಸ್ಥೆ ಮಾಡಿದ್ದೀವಿ. ಏನಕ್ಕಂದರೆ ಪಾಪ ದೂರದಿಂದ ಬರ್ತಾರೋ, ತಿಂಡಿ ತಿಂದಿರ್ತಾರೋ ಬೇಡ ಗೊತ್ತಿಲ್ಲ. ಈ ಕಾರ್ಯಕ್ರಮ ಲೇಟ್ ಆದರೆ ಸಮಸ್ಯೆ ಆಗ್ತದಂತ ಏನು ಮಾಡಿದ್ದೀವಿ, ಬೆಳಗ್ಗೆ ಒಂದು ಉಪ್ಪಿಟ್ಟು.